ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ನೀವು ಈ ಒಂದು ಪಿಕ್ಚರ್ನಲ್ಲಿ ಏನು ಎರಡು ನಂಬರ್ ನೋಡ್ತಿದ್ದೀರಾ, ತ್ರಿಬಲ್ ಒನ್ ಹಾಗೂ ತ್ರಿಬಲ್ ಸೆವೆನ್. ಇದು ತುಂಬ ಸ್ಟ್ರಾಂಗ್ ಆದಂಥ ಒಂದು ನಂಬರ್ ಅಂತ ಹೇಳಲಾಗುತ್ತೆ, ಹಾಗೆ ಸಾಕಷ್ಟು ಒಂದು ಲಕ್ಕಿ ನಂಬರ್ ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ನಿಮಗೆ ನಿಮ್ಮ ಒಂದು ಜೀವನದಲ್ಲಿ, ದಿನನಿತ್ಯದ ಒಂದು ಜೀವನದಲ್ಲಿ ಹೆಚ್ಚಾಗಿ ಈ ಒಂದು ನಂಬರ್ಗಳು ಜಾಸ್ತಿ ಕಾಣ್ತಾ ಇದೆ ಅಂದರೆ ಯಾವ ರೀತಿ ಅಂದರೆ, ನಿಮಗೆ ನೀವು ಇವಾಗ ನಾರ್ಮಲಾಗಿ ಟೈಮ್ ನೋಡ್ತಾ ಇರ್ತೀರಾ, ಡಿಸ್ಪ್ಲೇಲಿ ಟೈಮ್ ನೋಡ್ತಾ ಇರ್ತೀರಾ, ಆವಾಗ ಒಂದು ಹನ್ನೊಂದು ಅಂತ ಬರುತ್ತೆ ಅಥವಾ ಹನ್ನೊಂದು ಹನ್ನೊಂದು ಅಂತ ಬರುತ್ತೆ. ಅದು ಕೂಡ ಸಪ್ರೇಟ್ ಆದಂಥ ಒಂದು ನಂಬರ್ ಆಗಿರುತ್ತೆ. ಅದು ಕೂಡ ತುಂಬಾ ಅದೃಷ್ಟವಂತ ಒಂದು ನಂಬರ್ ಆಗಿರುತ್ತೆ. ಬಟ್ ವಿಶೇಷವಾಗಿ ನಿಮಗೆ ಈ ರೀತಿಯಂಥ ಒಂದು ನಂಬರ್ ನಿಮಗೆ ಪದೇ ಪದೇ ಕಾಣ್ತಾ ಇದ್ದರೆ ತ್ರಿಪಲ್ ಸೆವೆನ್ ಕೂಡ ತುಂಬಾ ಒಂದು ಲಕ್ಕಿ ನಂಬರ್ ಅಂತ ಹೇಳಲಾಗುತ್ತೆ. ಇದು ಕೂಡ ನಿಮಗೆ ಮೊಬೈಲಲ್ಲಿ ಕಾಣೋಕ್ಕೆ ಸಿಗದೇ ಇದ್ದರೂ ಕೂಡ ಬೇರೊಂದು ಜಾಗದಲ್ಲಿ ನಿಮಗೆ ಕಾಣೋಕ್ಕೆ ಸಿಗಬಹುದು. ಇದು ಕೂಡ ನಿಮಗೆ ಪದೇ ಪದೇ ನಿಮಗೆ ಕಾಣ್ತಾ ಇದೆ ಅಂದರೆ ತುಂಬ ಅದೃಷ್ಟ ಅಂತ ಹೇಳಲಾಗುತ್ತೆ. ಯೂನಿವರ್ಸ್ ನಿಮಗೆ ಏನೋ ಒಂದು ಸಂದೇಶ ಕೊಡೋಕ್ಕೆ ಪ್ರಯತ್ನ ಪಡ್ತಿದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ಎರಡನಲ್ಲಿ ಎರಡು ನಂಬರಲ್ಲಿ ನೀವು ಒಂದು ನಂಬರನ್ನು ನೀವು ಆಯ್ಕೆ ಮಾಡಿ, ಇದರ ಮುಖಾಂತರ ನಾನು ನಿಮಗೆ ಯೂನಿವರ್ಸ್ ನಿಮಗೆ ಯಾವ ಒಂದು ಸಂದೇಶವನ್ನು ಕೊಡೋಕ್ಕೆ ಹೋಗ್ತಾ ಇದೆ ಅಥವಾ ಕೊಡೋಕ್ಕೆ ಬಯಸ್ತಾ ಇದೆ ಅದರ ಬಗ್ಗೆ ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ನಿಮಗೆ ಯಾವ ಒಂದು ನಂಬರ್ ಅನ್ನೋದು ಹೆಚ್ಚಾಗಿ ಕಾಣುತ್ತೆ ಅನ್ನೋದನ್ನ ನಮಗೆ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಇನ್ನು ಈ ಒಂದು ಎರಡು ನಂಬರ್ಗಳಲ್ಲಿ ನೀವು ಯಾವ ನಂಬರ್ನ ಸೆಲೆಕ್ಟ್ ಮಾಡೋದು ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಿಮಗೇನಾದ್ರು ಹೆಚ್ಚಾಗಿ ಈ ಎರಡು ನಂಬರ್ ಕೂಡ ನಿಮಗೆ ಹೆಚ್ಚಾಗಿ ಕಾಣಿಸ್ತಾ ಇಲ್ಲ, ನನಗೆ ಆ ಥರ ಯಾವುದು ಯಾವ ಯಾವ ಕೂಡ ಸಂಕೇತಗಳು ಬಂದಿಲ್ಲ ಅನ್ನೋ ಹಾಗಿದ್ರೆ ಕಣ್ಣು ಮುಚ್ಕೊಂಡು ನೀವು ದೇವ್ರನ್ನ ನೆನೆಸ್ಕೊಂಡು, ನಿಮ್ಗೆ ಇಷ್ಟವಾದಂಥ ಒಂದು ದೇವ್ರನ್ನ ನೆನೆಸ್ಕೊಂಡು ಕಣ್ಬಿಟ್ಟು ನೋಡ ನೋಡಿದಾಗ ನಿಮಗೆ ಯಾವ ಒಂದು ಯಾವ ಒಂದು ನಂಬರ್ ನಿಮಗೆ ಹೆಚ್ಚಾಗಿ ಆಕರ್ಷಿತವಾಗಿ ಕಾಣುತ್ತೋ ಆ ಒಂದು ನಂಬರನ್ನು ನೀವು ಸೆಲೆಕ್ಟ್ ಮಾಡ್ಕೊಬೋದು. ಇದರಲ್ಲಿ ಮೊದಲನೇದಾಗಿ ನೀವು ಟ್ರಿಪಲ್ ಒನ್ ನಂಬರನ್ನು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿಮ್ಮ ಯೂನಿವರ್ಸ್ ಅನ್ನೋದು ನಿಮಗೆ ಏನು ಸಂದೇಶ ಕೊಡ್ತಾ ಇದೆ ಅಂದರೆ, ನೀವು ಇಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿ ನೀವು ಇವಾಗ ಪ್ರೆಸೆಂಟ್ ಆಗಿರುವಂಥ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ, ಸ್ವಲ್ಪ ನಿಮಗೆ ಕಷ್ಟಗಳು ಅನ್ನೋದು ಅನುಭವಿಸ್ತಾ ಇದ್ದೀರಾ ನೀವು. ವಿಶೇಷವಾಗಿ ಕಾಂಪ್ರಮೈಸ್ ಅನ್ನೋದು ನಿಮಗೆ ತೋರಿಸ್ತಾ ಇದೆ, ಅಂದರೆ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅನ್ ಅಂತ ಯೂನಿವರ್ಸ್ ನಿಮಗೆ ಒಂದು ಮೆಸೇಜನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಿದೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಏನಾಗುತ್ತೆ ಅಂದರೆ, ನಮ್ಮ ನಮ್ಮ ಒಂದು ಜೀವನದಲ್ಲಿ ಸೋಲುಗಳನ್ನೇ ನಾವು ನೋಡ್ತಾ ಇದ್ದೀವಿ ಅಂದಾಗ ನಾವು ಆ ಒಂದು ಸೋಲುಗಳಿಗೆ ಅಡ್ಜಸ್ಟ್ ಆಗೋಕ್ಕೆ ಆಗಲ್ಲ. ಅಂದರೆ ಜೀವನದಲ್ಲಿ ಓದೋ ಟೈಮಲ್ಲಾಗಲಿ ಅಥವಾ ಏನಾದರೂ ಇಂಥ ಒಂದು ಟೈಮಲ್ಲಿ ನಾವು ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಹಾಗಾಗಿ ನಮ್ಮ ಜೀವನದಲ್ಲಿ ಸೋಲು ಅನ್ನೋದು ಬಂದರೂ ಕೂಡ ನಮಗೆ ಅಷ್ಟಾಗಿ ನಮಗೆ ಅದು ಫೀಲ್ ಆಗಲ್ಲ. ಬಟ್ ಒಂದು ಸತಿ ನಾವು ಇಂಡಿಪೆಂಡೆಂಟ್ ಅಂತ ಆದಾಗ ಅಥವಾ ನಾವು ನಮ್ಮ ನಮ್ಮ ಒಂದು ಲೈಫ್ ಬಗ್ಗೆ ಸ್ವಲ್ಪ ಸೀರಿಯಸ್ ಆದಾಗ ಸೋಲು ಅನ್ನೋದು ತುಂಬ ಒಂದು ಮ್ಯಾಟ್ರ್ ಆಗುತ್ತೆ ನಮ್ಮ ಜೀವನದಲ್ಲಿ. ಈ ಒಂದು ಕಾರಣದಿಂದಾಗಿ ನೀವು ಸ್ವಲ್ಪ ಕಾಂಪ್ರಮೈಸ್ ಮಾಡ್ ಮಾಡ್ಕೊಬೇಕಾಗತ್ತೆ. ನೀವು ಯಾವುದಾದ್ರೂ ಒಂದು ಪೊಸಿಷನಲ್ಲಿ ಇದ್ದರೂ ಇದ್ದರೂ ಕೂಡ ನೀವು ಕಷ್ಟವನ್ನು ಪಡ್ತಾ ಇದ್ದೀರಾ, ಇದು ಅದಂತೂ ಇಲ್ಲಿ ತೋರಿಸ್ತಾ ಇದೆ. ಹಾಗಾಗಿ ನೀವು ಕಷ್ಟವನ್ನು ಪಡ್ತಾ ಇದ್ದರೆ ಅಥವಾ ತುಂಬ ಕಷ್ಟಗಳನ್ನ ನೀವು ಎದುರಿಸ್ತಾ ಇದ್ದರೆ ದಯವಿಟ್ಟು ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಟ್ಯಾಲೆಂಟ್ ಮೇಲಾಗಲಿ, ನೀವೇನು ಕೆಲಸ ಮಾಡಿದ್ದೀರಾ, ನೀವೇನು ಶ್ರಮ ಪಟ್ಟಿದ್ದೀರಾ, ಅದ್ರ ಮೇಲೆ ನೀವು ನಂಬಿಕೆಯನ್ನು ಇಟ್ಟರೆ ನಿಮ್ಮ ಜೀವನದಲ್ಲಿ ಬರುವಂಥ ದಿನಗಳಲ್ಲಿ ಸಾಕಷ್ಟು ಒಂದು ಒಳ್ಳೆಯ ಒಂದು ಗೆಲುವು ಅನ್ನೋದು ಸಿಗುತ್ತೆ. ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಇಲ್ಲಿ ಯೂನಿವರ್ಸ್ ನಿಮಗೆ ಸಂದೇಶವನ್ನು ಕೊಡ್ತಾ ಇದೆ. ಹಾಗಾಗಿ ಇದು ಒಂದು ನಿಮಗೆ ಮುಖ್ಯವಾದ ಒಂದು ವಿಷಯ ಅಂತಲೇ ಹೇಳ್ಬೋದು. ಕಷ್ಟ ಪಡ್ತಾ ಇರ್ಬೋದು, ಕಷ್ಟ ಇರ್ಬೋದು ಇವಾಗ, ಆದರೆ ಸಾಲ್ವ್ ಆಗುತ್ತೆ ಮುಂದೆ ಕೆಲವೊಂದು ಬರುವಂಥ ದಿನಗಳಲ್ಲಿ ನಿಮಗೆ ಆ ಒಂದು ಕಷ್ಟಗಳೆಲ್ಲ ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಯೂನಿವರ್ಸ್ ಅನ್ನೋದು ಒಳ್ಳೆಯ ಸಂದೇಶವನ್ನೇ ಕೊಡ್ತಾ ಇದೆ. ಇದಾದ ಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ನೀವು ಒಂದು ನಿಮ್ಮ ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂದರೆ ಇನ್ನೊಂದು ಮುಖ್ಯವಾದಂಥ ಒಂದು ವಿಷಯ ಏನಪ್ಪ ಅಂದರೆ, ನಿಮ್ಮ ಒಂದು ಮನಸ್ಸು ಏನು ಹೇಳುತ್ತೋ ಅದನ್ನು ನೀವು ಕೇಳಬೇಕಾಗತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಏನೋ ಬೇರೆಯವರೊಬ್ಬರು ಹೇಳ್ತಾರೆ ಇದನ್ನು ಮಾಡಿ ಚೆನ್ನಾಗಿರುತ್ತೆ, ಇದನ್ನು ಮಾಡಿ ಒಳ್ಳೆ ಕರಿಯರ್ ಇರುತ್ತೆ ಕರಿಯರ್ ಇರುತ್ತೆ ಅಂತ, ಅದ್ರ ಕಡೆಗೆ ನಾವು ಹೋಗ್ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಸಾಕಷ್ಟು ತೊಂದರೆಗಳಾಗುತ್ತೆ. ಯಾಕಂದರೆ ಕೆಲವೊಂದು ಸತಿ ಏನು ಮಾಡಬೇಕಾಗತ್ತೆ ಅಂದರೆ, ನಮ್ಮ ಮನಸ್ಸು ಏನು ಹೇಳ್ತಿದೆ ಅದನ್ನು ನಾವು ಕೇಳಿದಾಗ ನಾವು ಸಕ್ಸಸ್ಫುಲ್ ಆಗ್ತೀವಿ, ಹಾಗೆ ಸಾಕಷ್ಟು ಒಂದು ಉನ್ನತ ಮಟ್ಟಕ್ಕೆ ಕೂಡ ನಾವು ಹೋಗ್ತೀವಿ ಅಂತ ಹೇಳ್ಬೋದು. ನಿಮ್ಮ ವಿಚಾರದಲ್ಲೂ ಕೂಡ ನಿಮಗೆ ಯೂನಿವರ್ಸ್ ಕೊಡ್ತಿರುವಂತಹ ಮೆಸೇಜ್ ಕೂಡ ಅದೇ. ಏನಪ್ಪ ಅಂದರೆ, ನೀವು ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ, ನಿಮ್ಮ ಮನಸ್ಸು ಯಾವ ಕೆಲಸ ಮಾಡು ಮಾಡು ಅಂತ ಹೇಳುತ್ತೋ ಅಥವಾ ಯಾವ ಒಂದು ದಾರಿಯಲ್ಲಿ ನಡಿ ಅಂತ ಹೇಳುತ್ತೋ ಆ ಒಂದು ಕೆಲಸವನ್ನು ನೀವು ಮಾಡಿ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತ ಯೂನಿವರ್ಸ್ ಅನ್ನೋದು ನಿಮಗೆ ಸಂದೇಶವನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಇದ್ರ ಕಡೆ ನೀವು ವರ್ಕ್ ಮಾಡಿದ್ರೆ ನೀವು ನಿಮಗೇನು ಬೇಕು, ನಿಮಗೆ ಇರುವಂಥ ಒಂದು ಟ್ಯಾಲೆಂಟ್ ಏನು ಅನ್ನೋದನ್ನ ನೀವು ಗುರುತಿಸ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡಿದ್ರೆ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಂದು ರಿಸಲ್ಟ್ಸ್ ಅನ್ನೋದು ಕೂಡ ಸಿಗುತ್ತೆ, ಒಳ್ಳೆಯ ಒಂದು ಸಕ್ಸಸ್ ಅನ್ನೋದು ಕೂಡ ನಿಮಗೆ ಬರುವಂತಹ ದಿನಗಳಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ.
ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಮುಂದಿನದಾಗಿ ನೀವು ಈ ತ್ರಿಪಲ್ ಸೆವೆನ್ ನಂಬರನ್ನು ನೀವು ಆಯ್ಕೆ ಮಾಡಿದರೆ ನಿಮ್ಮ ಒಂದು ಜೀವನದಲ್ಲಿ ಈ ಒಂದು ಯೂನಿವರ್ಸ್ ಮೊದಲನೇ ಸಂದೇಶ ಏನು ನೀಡ್ತಾ ಇದೆ ಅಂದರೆ, ನೀವು ಸ್ವಲ್ಪ ರೆಸ್ಟ್ ಮಾಡಬೇಕು, ಎಂಜಾಯ್ ಮಾಡಬೇಕು ನಿಮ್ಮ ಜೀವನವನ್ನು. ಅಂದರೆ ಪ್ರೆಸೆಂಟಾಗಿ ಏನಾಗಿರುತ್ತೆ ನಿಮ್ಮಲ್ಲಿ, ನಿಮ್ಮ ಜೀವನದಲ್ಲಿ ಅಂದರೆ, ಕೆಲಸ ಮಾಡ್ತಿದ್ದೀರಾ ಅಂದರೆ ಬರೀ ಕೆಲಸದ ಕಡೆ ಮಾತ್ರ ಗಮನ ಇರುತ್ತೆ, ಬೇರೆ ಬೇರೆ ಏನು ಮಾಡಬೇಕು ಅಂತಲೇ ಅನ್ಸೋದಿರ ಅನ್ಸೋದಿರಲ್ಲ. ಅಥವಾ ಓದ್ ಓದ್ತಾ ಇದ್ದರೆ ಓದ್ ಓದ್ತಾ ಇರೋವಂಥ ಒಂದು ವ್ಯಕ್ತಿಗಳಾಗಿದ್ದರೆ ಬರೀ ಓದ್ತಾನೆ ಇರಬೇಕು ಅಂದರೆ ಆ ಒಂದು ಅಟ್ಮಾಸ್ಫಿಯರ್ಗೆ ನೀವು ಫುಲ್ಲು ಅಡಿಕ್ಟ್ ಆಗಿರ್ತೀರ ಅಥವಾ ಅಡ್ಜಸ್ಟ್ ಆಗಿಬಿಟ್ಟಿರ್ತೀರ. ಇದರಿಂದ ಏನಾಗುತ್ತೆ ಅಂದರೆ ನೀವು ನಾರ್ಮಲ್ಲಾಗಿ ಲೈಫ್ನ ಯಾವ ರೀತಿ ಎಂಜಾಯ್ ಮಾಡಬೇಕು, ಯಾಕಂದರೆ ಎಂಜಾಯ್ ಮಾಡುವಂಥ ಒಂದು ಸಮಯ ಆಗಿರುತ್ತೆ ನಿಮ್ಮ ನಿಮ್ಮ ಲೈಫಲ್ಲಿ. ಆ ಆ ಒಂದು ಎಂಜಾಯ್ಮೆಂಟ್ ಮಾಡದೇ ಇರೋ ಕಾರಣ ಕಾರಣದಿಂದಾಗಿ ನಿಮಗೆ ಸಾಕಷ್ಟು ಒಂದು ಪ್ರೆಷರ್ ಅನ್ನೋದಾಗಲಿ ಅಥವಾ ಏನೋ ಒಂದು ನನ್ನ ಜೀವನ ಒಂಥರ ಕೆಟ್ಟದಾಗಿದೆ ಅಂತ ನಿಮಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗೋದಾಗಲಿ, ಅಥವಾ ನಿಮ್ಮ ಜೊತೆಗಿರೋರು ಅಂದರೆ ನಿಮ್ಮ ಪಾರ್ಟ್ನರ್ಸ್ ಆಗಿರಲಿ ಅಥವಾ ನಿಮ್ಮ ತಂದೆ ತಾಯಿ ಆಗಿರಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಇವ್ರಿಗೆಲ್ಲ ಕೂಡ ನಿಮ್ಮ ಮೇಲೆ ಸ್ವಲ್ಪ ಬೇಜಾರಾಗಿರುತ್ತೆ. ಯಾಕಂದರೆ ಅವ್ರ ಜೊತೆ ನೀವು ಟೈಮು ಕೂಡ ಅಷ್ಟೊಂದು ಸ್ಪೆಂಡ್ ಮಾಡ್ತಿರೋದಿಲ್ಲ. ಈ ಒಂದು ಕಾರಣದಿಂದಾಗಿ ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ನಿಮಗೆ ಅದೇ ರೆಸ್ಟ್ ಬೇಕಾಗುತ್ತೆ, ಹಾಗೆ ಇದ್ರ ಜೊತೆಗೆ ಇದ್ರ ಜೊತೆಗೆ ನಿಮಗೆ ಎಂಜಾಯ್ಮೆಂಟ್ ಅನ್ನೋದು ಕೂಡ ಬೇಕಾಗಿರುತ್ತೆ. ನಿಮಗೆ ಯೂನಿವರ್ಸ್ ಕೊಡ್ತಿರುವಂಥ ಸಂದೇಶ ಕೂಡ ಅದೇ, ಸ್ವಲ್ಪ ರೆಸ್ಟ್ ತಗೊಳ್ಳಿ. ಯಾಕಂದರೆ ಯಾವುದೂ ಕೂಡ ಅಷ್ಟೊಂದು ಏನಂತಾರೆ, ಜೀವನ ಅನ್ನೋದು ನಾವು ಭೂಮಿ ಮೇಲೆ ಬಂದಿರೋದೇ ನಾವು ಕೆಲಸ ಮಾಡೋಕ್ಕೆ, ಹೆಸರು ಮಾಡೋಕ್ಕೆ ಹೌದು, ಅದ್ರ ಜೊತೆಗೆ ಎಂಜಾಯ್ ಕೂಡ ಮಾಡಬೇಕಾಗತ್ತೆ. ಯಾಕಂದರೆ ಇವತ್ತಿರ್ತೀವಿ, ನಾಳೆ ಇರ್ತೀವೋ ಇರು ಇರಲ್ವೋ ಗೊತ್ತಿರಲ್ಲ. ಈ ಒಂದು ಕಾರಣದಿಂದಾಗಿ ಪ್ರೆಸೆಂಟಾಗಿ ಮೂಮೆಂಟ್ನ ಎಂಜಾಯ್ ಮಾಡಿ. ಸ್ವಲ್ಪ ಕೆಲಸ ಅನ್ನೋದು ಇದ್ದಿದ್ದ ಇದ್ದ ಇದ್ದೇ ಇರುತ್ತೆ, ಹಾಗೆ ಓದು ಅನ್ನೋದು ಕೂಡ ಇದ್ದೇ ಇರುತ್ತೆ. ಅದರ ಜೊತೆಗೆ ನಮ್ಮ ಒಂದು ಲೈಫ್ನ ಮೂಮೆಂಟ್ಗಳನ್ನ ನಾವು ಎಂಜಾಯ್ ಕೂಡ ಮಾಡಬೇಕಾಗತ್ತೆ. ಫ್ರೆಂಡ್ಸ್ ಜೊತೆ ಆಗಲಿ, ಫ್ಯಾಮಿಲಿಯವ್ರ ಜೊತೆ ಆಗಲಿ, ಅಥವಾ ನಮ್ಮ ಒಂದು ಅಕ್ಕಪಕ್ಕ ಯಾರೇ ಇರ್ತಾರೆ ಅವರ ಜೊತೆಗೆ ನಾವು ಸ್ವಲ್ಪ ಟೈಮ್ ಟೈಮನ್ನು ಸ್ಪೆಂಡ್ ಮಾಡಬೇಕಾಗತ್ತೆ. ಈ ಒಂದು ವಿಚಾರದಲ್ಲಿ ನೀವು ನಿಮ್ಮ ಹತ್ತಿರ ಇರುವಂಥ ಒಂದು ವ್ಯಕ್ತಿಗಳ ಒಂದು ಸಹಾಯವನ್ನು ಕೂಡ ನೀವು ಪಡಿಬೋದು. ಯಾಕಂದರೆ ನಿಮಗೆ ಅವರೇ ಹೆಲ್ಪ್ ಆಗ್ತಾರೆ ಮುಂದೆ ಯಾವುದೇ ಒಂದು ವಿಚಾರ ಆದರೂ ಕೂಡ. ನೀವು ಎಂಜಾಯ್ ಮಾಡಬೇಕು ಅಂದರೆ ನೀವು ಒಬ್ಬರೇ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಒಂದು ಕೊಲೀಗ್ಸ್ ಆಗಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಆಗಲಿ, ಅವ್ರ ಜೊತೆ ಎಲ್ಲಾದರೂ ಆಚೆ ಹೋಗಿ ಬರೋದಾಗಲಿ ಅಥವಾ ಅವ್ರ ಜೊತೆ ಮಾತಾಡೋದಾಗಲಿ, ಹೆಚ್ಚಾಗಿ ಕುತ್ಕೊಂಡು ಡಿ ಏನಾದರೂ ಡಿಸ್ಕಸ್ ಮಾಡೋದಾಗಲಿ, ಈ ರೀತಿ ಮಾಡೋದ್ರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಇರುವಂಥ ಪ್ರ ಪ್ರೆಷರ್ ಸಿಚುವೇಷನ್ ಆಗಲಿ ಅಥವಾ ತೊಂದರೆಗಳಾಗಲಿ ಅವ್ರಿಗೆ ಅರ್ಥ ಆಗಿ ನಿಮಗೆ ಅದರಿಂದ ಸೊಲ್ಯೂಷನ್ ಕೂಡ ನಿಮಗೆ ಸಿಗ್ಬೋದು. ಈ ಒಂದು ಕಾರಣದಿಂದಾಗಿ ಬರೀ ಕೆಲಸ ಕೆಲಸ ಅನ್ನೋದಾಗಲಿ ಅಥವಾ ಬರೀ ಓದು ಓದು ಅನ್ನೋದಾಗಲಿ ನೀವು ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಬರುವಂಥ ದಿನಗಳಲ್ಲಿ ಅಂತ ವಿಶೇಷವಾಗಿ ಯೂನಿವರ್ಸ್ ಕೂಡ ನಿಮಗೆ ಅದನ್ನೇ ಹೇಳ್ತಾ ಇದೆ. ಇದರ ಜೊತೆಗೆ ನಿಮ್ಮ ಒಂದು ಪ್ರಾಬ್ಲಮ್ಗಳಿಗೆ ಇನ್ನೊಂದು ರೆಮಿಡಿ ಏನಿಲ್ಲಿ ಯೂನಿವರ್ಸ್ ತೋರಿಸ್ತಾ ಇದೆ ಅಂದರೆ, ಜನರಿಗೆ ಹೆಲ್ಪ್ ಮಾಡೋದು ಅಥವಾ ಸಹಾಯ ಮಾಡೋದು. ಅಂದರೆ ನಿಮಗೆ ಯಾರಾದರೂ ಒಬ್ಬರು ಸಹಾಯದ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ಯಾರಿಗಾದರೂ ಅವ್ರಿಗೆ ಹೋಗಿ ನಿಮ್ಮ ಸಹಾಯ ಹಸ್ತವನ್ನು ನೀವು ಕೊಡೋದು. ಅಂದರೆ ನೀವು ಏನಾದರೂ ಒಂದು ಚಿಕ್ಕ ಪುಟ್ಟ ಸಹಾಯವನ್ನು ನಿಮ್ಮ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಅವ್ರಿಗೆ ಮಾಡೋದ್ರಿಂದ ಕೂಡ ನಿಮಗೆ ಆ ಪುಣ್ಯ ಅನ್ನೋದು ಬರುತ್ತೆ. ಹಾಗೆ ನಿಮ್ಮ ಒಂದು ಜೀವನದಲ್ಲಿ ಇರುವಂತಹ ಕಷ್ಟಗಳಿಗೆ, ಸಾಕಷ್ಟು ಕಷ್ಟಗಳಿಗೆ ನಿಮಗೆ ಪರಿಹಾರ ಅನ್ನೋದು ಕೂಡ ಸಿಗುತ್ತೆ ಅಂತ ನಿಮಗೆ ಯೂನಿವರ್ಸ್ ಅನ್ನೋದು ತಿಳಿಸ್ತಾ ಇದೆ. ಈ ಒಂದು ಕಾರಣದಿಂದಾಗಿ ಆದಷ್ಟು ನೀವು ನಿಮ್ಮ ಕೈಲಾದಷ್ಟು, ನೀವೇನೋ ಅದು ಮಾಡಿ ದುಡ್ಡು ಕೊಡಿ, ದುಡ್ಡನ್ನ ಇದು ಮಾಡಿ, ದುಡ್ಡಿಲ್ಲ ಅಂತ ತುಂಬ ಜನ ಅಂದ್ಕೊಂಡಿರ್ಬೋದು. ಬಟ್ ಆದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ, ನಿಮ್ಗೆ ಹತ್ತು ರೂಪಾಯಿ ಇದ್ದರೆ ಅಷ್ಟು ಹೆಲ್ಪ್ ಮಾಡೋಕ್ಕಾದರೆ ಅಷ್ಟು ಮಾತ್ರ ಹೆಲ್ಪ್ ಮಾಡಿದೆ, ಜಾಸ್ತಿ ಏನು ಮಾಡೋಕ್ಕೆ ಹೋಗ್ಬೇಡಿ. ಸೊ ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅಂದರೆ ಹೇಳ್ಬೋದು. ಸೊ ಇವತ್ತಿನ ಈ ಒಂದು ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಯಾವ ನಂಬರ್ನ ಸೆಲೆಕ್ಟ್ ಮಾಡಿದ್ರಿ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.